ಇವತ್ತು ಭಾರತ ದೇಶದಲ್ಲಿ ಮೂರನೇ ಬಾರಿಗೆ ನಮ್ಮ ನೆಚ್ಚಿನ ಹಾಗೂ ವಿಶ್ವ ಮೆಚ್ಚಿದಂತಹ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಸನ್ಮಾನ್ಯ ನಡ್ಡಾಜಿಯವರಿಗೆ, ನಮ್ಮ ಚುನಾವಣಾ ಚುನಾವಣಾ ಚಾಣಕ್ಯ ಅಂದೇ ಹೆಸರಾಗಿರುವಂಥ ಗೃಹ ಸಚಿವರಾದ ಸನ್ಮಾನ್ಯ ಅಮಿತ್ ಶಾಜಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮೂರನೇ ಬಾರಿಗೆ ಅಧಿಕಾರ ಸ್ವೀಕರಿಸುವಂಥ ಈ ಸಂದರ್ಭದಲ್ಲಿ ಎಲ್ಲ ದೇಶದ ಜನತೆ, ಅದರಲ್ಲೂ ಕೂಡ ಎನ್ ಡಿ ಎ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದು ಒಳ್ಳೆಯ ಕೆಲಸ ಕಾರ್ಯಗಳನ್ನು, ಅದರಲ್ಲೂ ಕೂಡ ವಿಶೇಷವಾಗಿ ಎಲ್ಲ ಸಮಾಜದ ಬಡ ಜನರಿಗೆ ಒಳ್ಳೆಯದ ಮಾಡಲಿ ಅಂತೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇವತ್ತು ನಮ್ಮ ಬೆಂಗಳೂರು ಉತ್ತರದಲ್ಲೂ ಕೂಡ ನಮ್ಮ ಮಾಜಿ ಮಂತ್ರಿಗಳು, ಕೇಂದ್ರದ ಮಾಜಿ ಮಂತ್ರಿಗಳು ಆದಂಥ ಕುಮಾರಿ ಶೋಭಾ ಕರಂದ್ಲಾಜೆ ಅವರು ಕೂಡ ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಎರಡು ಲಕ್ಷ ಅಂತರಗಳಿಂದ ಜಯಗಳಿಸಿದ್ದಾರೆ. ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮತ್ತೊಮ್ಮೆ ಅವರು ಕೇಂದ್ರದಲ್ಲಿ ಸಚಿವರಾಗಿ ಒಳ್ಳೆ ಸೇವೆಯನ್ನು ಮಾಡುವಂಥ, ಕರ್ನಾಟಕ ರಾಜ್ಯದ ಜನತೆಗೆ ವಿಶೇಷವಾಗಿ ಸೇವೆ ಮಾಡುವಂಥ ಭಾಗ್ಯ ನಮ್ಮದಾಗಲಿ ಅಂತೇಳಿ ನಾನಾದರೂ ಪ್ರಾರ್ಥನೆ ಮಾಡಿ, ಈ ಶುಭ ಸಂದರ್ಭದಲ್ಲಿ ನನ್ನ ಹುಟ್ಟುಹಬ್ಬ ಕೂಡ ಇವತ್ತೇ ಇರೋದ್ರಿಂದ ಎಲ್ಲ ನಮ್ಮ ತಾಯಿ ತಂದೆಯವರ ಆಶೀರ್ವಾದ, ಹಾಗೆ ಗುರು ಹಿರಿಯರ ಆಶೀರ್ವಾದ, ಹಾಗೆ ನಮ್ಮ ಸ್ನೇಹಿತರ ಆಶೀರ್ವಾದ ಎಲ್ಲ ಕೂಡ ನಮ್ಮಲ್ಲಿ ಇರಲಿ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಮತ್ತೊಮ್ಮೆ ಕೇಂದ್ರ ಸರ್ಕಾರದಲ್ಲಿ ಅಧಿಕಾರಕ್ಕೆ ಬರ್ತಿರುವಂಥ ನರೇಂದ್ರ ಮೋದಿಜಿ ಮತ್ತು ಅವರ ತಂಡದವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಹಾಗೂ ನಮ್ಮ ಕರ್ನಾಟಕದಲ್ಲಿ ಎನ್ ಡಿ ಎ ಸರ್ಕಾರದ ವತಿಯಿಂದ ಗೆದ್ದಿರುವಂಥ
ಹದಿನೇಳು ಸೀಟ್
ಹದಿನೇಳು ಲೋಕಸಭಾ ಸದಸ್ಯರು ಕೂಡ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ಇದೇ ಸಂದರ್ಭದಲ್ಲಿ ತಮ್ಮ ಅಧ್ಯ ರಾಜ್ಯಾಧ್ಯಕ್ಷರಿಗೆ ಹಾಗೂ ವಿರೋಧ ಪಕ್ಷ ನಾಯಕರಾದ ಅಶೋಕಣ್ಣವರಿಗೆ ಏನು
ನಮ್ಮ ಯುವ ನಾಯಕರು, ಶಿಕಾರಿಪುರ ಶಿಕಾರಿಪುರ ಕ್ಷೇತ್ರದ ಶಾಸಕರು, ರಾಜ್ಯ ಬಿಜೆಪಿ ಅಧ್ಯಕ್ಷರು ಆದಂಥ ಸನ್ಮಾನ್ಯ ವಿಜಯ ವಿಜೇಂದ್ರಣ್ಣನವರಿಗೆ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನು. ಅವರ ನೇತೃತ್ವದಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇಷ್ಟೊಂದು ಸೀಟುಗಳನ್ನು ನಾವು ತಗೊಂಡಿದ್ದೇವೆ. ಅದೇ ರೀತಿ ನಮ್ಮ ಎನ್ ಡಿ ಎ ಪಕ್ಷದ ಜೆ ಡಿ ಎಸ್ ಅಧ್ಯಕ್ಷರು, ಮಂಡ್ಯ ಕ್ಷೇತ್ರದ ಲೋಕಸಭಾ ಸದಸ್ಯರಾದ ಸನ್ಮಾನ್ಯ ಕುಮಾರಣ್ಣವರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸ್ತಾ, ನಮ್ಮ ವಿರೋಧ ಪಕ್ಷದ ನಾಯಕರಾದ ಅಶೋಕ್ ರವ್ರಿಗೂ ಕೂಡ ಅಭಿನಂದನೆಗಳನ್ನ ಹೇಳ್ತಾ, ಇವತ್ತು ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಹಾಗೂ ದೇಶದಲ್ಲಿ ಒಳ್ಳೆಯ ಆಡಳಿತವನ್ನು ಕೊಡುವಂತಾಗಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಇದೇ ಸಂದರ್ಭದಲ್ಲಿ ಗ್ಯಾರಂಟಿಗಳು ಮುಖಭಂಗ ಅನುಭವಿಸಿದ್ರು ಹೇಳಿ.
ಈಗ ಮುಖ ಗ್ಯಾರಂಟಿಗಳ ಮುಖಭಂಗ ಅವರವರಲ್ಲೇ ನಿನ್ನೆ ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ಸೋತಿರೋ ಕಡೆ ಅವ್ರಿಗೀಗ ಈ ಗ್ಯಾರಂಟಿ ಯೋಜನೆಗಳು ಯಾರು ನಮ್ಗೆ ಸರಿಯಾಗಿ ಓಟ್ ಬಂದಿಲ್ಲ ಅಂತ ಹೇಳಿ ಇವತ್ತು ಅವ್ರಿಗೆ ಗೊತ್ತಾಗ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಆ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಅವರು ರದ್ದು ಮಾಡುವಂತ ಅವಕಾಶಗಳು ಜಾಸ್ತಿ ಇದೆ. ಇದನ್ನ ಎಲ್ಲ ಮತದಾರ ಬಂಧುಗಳು ಯೋಚನೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಕೂಡ ಇದನ್ನು ಯೋಚನೆ ಮಾಡಬೇಕು.
ಆರ್ಥಿಕ
ಯಾವುದೇ ಒಂದು ಆಸೆಗೆ ನಾವೆಲ್ಲ ಒಳಪಡಬಾರ್ದು. ತಾತ್ಕಾಲಿಕವಾಗಿ ಕೊಟ್ಟು ವಿಧಾನಸಭೆಯಲ್ಲಿ ಯಶಸ್ವಿ ಆಗಿದ್ರು, ಆದರೆ ದೇಶ ಚುನಾವಣೆ ಆಗಿರೋದ್ರಿಂದ ಇದು ಅವ್ರನ್ನ ಕೈ ಹಿಡಿಯಲಿಲ್ಲ. ಅದಕ್ಕಾಗಿ ಮೋಸ್ಟ್ಲಿ ಅವರು ಕಾಂಗ್ರೆಸ್ನವರು ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ರದ್ದುಪಡಿಸುವಂತ ಅವಕಾಶಗಳು ಜಾಸ್ತಿ ಇದೆ ಅಂತ ನನ್ನ ಭಾವನೆ.
ಓಕೆ ಓಕೆ.
ಧನ್ಯವಾದಗಳು.